ರಾಮ ನಾನು ಶಿವಪ್ರಸಾದ್ ಗಿರಿನಗರ ವಲಯದ ನಿವಾಸಿ ಪೃಥ್ವಿ ಭಟ್ಟಿನ ಅಪ್ಪ ಹಾಗೆ ನಮ್ಮ ವಲಯದಲ್ಲಿ ಒಂದು ಕೆಲವೊಂದು ಮಾಹಿತಿ ಕೊಡಬೇಕಿತ್ತು ನನಗೆ ಏನಂತ ಹೇಳಿದರೆ ಈಗ ನನ್ನ ಮಗಳು ಅದೇ ಪೃಥ್ವಿ ಮೊನ್ನೆ ಇಪ್ಪತ್ತೇಳನೇ ತಾರೀಕಿಗೆ ಯಾರನ್ನು ಒಂದು ದೇವಸ್ಥಾನದಲ್ಲಿ ಮದುವೆಯಾಗಿ ನಮ್ಮನ್ನು ಬಿಟ್ಟು ಹೋಗಿದ್ದಾಳೆ ನಮ್ಮ ಸಂಪರ್ಕದಲ್ಲಿ ಲೈಗ ಅವಳು ಅದು ಯಾರು ಜಿ ಕನ್ನಡದಲ್ಲಿ ಕೆಲಸ ಮಾಡುವನಂತ ಒಬ್ಬ ಅಭಿಷೇಕ್ ಅಂತ ಅಂತೂ ಅವ ಹವ್ಯಕ ಖಂಡಿತ ಅಲ್ಲ ಬ್ರಾಹ್ಮಣನೂ ಅಲ್ಲ ಮೋಸ್ಟ್ಲಿ ಅದು ಜಾತಿ ಯಾವುದಾದ್ರೆ ಅವಳು ನಮ್ಮನ್ನು ಬಿಟ್ಟು ಹೋಗಿ ಆಗಿ ಆಗಿದೆ ಇನ್ನು ಜಾತಿ ಕಟ್ಕೊಂಡು ಏನು ಮಾಡಲಿಕ್ಕಿಲ್ಲ ನಮ್ಮನ್ನು ಬಿಟ್ಟು ಈಗ ಇಲ್ಲಿ ಇವತ್ತಿಗೆ ಇಪ್ಪತ್ತು ದಿವಸ ಆಯಿತು ನಮ್ಮ ನೆನಪು ಕೂಡ ಅವಳಿಗೆ ಬಂದಿಲ್ಲ ಇಷ್ಟು ಸಮಯದಲ್ಲಿ ಆ ಥರ ಇದ್ದಾಳೆ ಇದು ಯಾರೂ ನಿರೀಕ್ಷೆ ಮಾಡುವಂತಹ ವಿಷಯವೇ ಅಲ್ಲ ಅವಳು ಯಾವ ಥರ ಇದ್ದಳು ಅವಳನ್ನು ಯಾವ ಥರ ನಾವು ಬೆಳೆಸಿದ್ದೇವೆ ಅಂತ ನಿಮಗೆಲ್ಲ ಗೊತ್ತಿರ್ಬೋದು ನೋಡಿದವರಿಗೆ ಅದು ಯಾಕೆ ಹೀಗಾಯಿತು ಅದೊಂದು ಅರ್ಥ ಆಗೋದಿಲ್ಲ ಅದು ಮತ್ತೆ ಇದರಲ್ಲಿ ಮತ್ತೊಂದು ವಿಶೇಷ ಅಂತ ಹೇಳಿದರೆ ಒಂದು ಮುಖ್ಯವಾದ ವಿಷಯ ಅಂತ ಹೇಳಿದರೆ ಇದನ್ನೀಗ ಅವಳನ್ನು ಧಾರೆ ಹಿರಿದು ಮದುವೆ ಮಾಡಿಕೊಟ್ಟಿದ್ದು ನಮ್ಮ ಗಿರಿನಗರದ ವಲಯದ ನಿವಾಸಿ ಭಯಂಕರ ಸಂಗೀತ ಶಿಕ್ಷಕ ಮಹಾದುಷ್ಟ ನರಹರಿ ದೀಕ್ಷಿತ ಎಂಬವ ಇವೆಲ್ಲ ಗೊತ್ತಿರ್ಬೋದು ನರಹರಿ ದೀಕ್ಷಿತನ ಬಗ್ಗೆ ಕೆಲವೊಂದು ಕಡೆ ಹತ್ತು ಹದಿನೈದು ಕಡೆ ಕ್ಲಾಸೆಲ್ಲ ಅವ ಜೀ ಕನ್ನಡದಲ್ಲಿ ಜೂರಿಯಾಗಿ ಸರಿಗಮಪದಲ್ಲಿ ಜೂರಿಯಾಗಿ ಹೋಗ್ತಾನೆ ಅವ ಈಗ ಅವ ಅಂತ ಹೇಳ್ತಾನೆ ಅಂತೇಳಿದರೆ ನಾನು ಶಿವಣ್ಣಂಗೆಲ್ಲ ಹೇಳಿದ್ದೇನೆ ಮೊದಲೇ ಪರಿಸ್ಥಿತಿ ಕೈ ಮೀರಿದೆ ಅಂತ ಹೇಳಿದ್ದೇನೆ ಆದರೂ ಅವರು ಅಷ್ಟು ಸೀರಿಯಸ್ ಆಗಿ ತಕ್ಕೊಂಡಿಲ್ಲ ಅಂತ ಈಗ ಹೇಳ್ತಾ ಬರ್ತಾ ಇದ್ದಾನೆ ಸತ್ಯ ವಿಷಯ ಏನಂತ ಹೇಳಿದರೆ ಮಾರ್ಚ್ ಏಳನೇ ತಾರೀಕು ಅವ ಮನೆಗೆ ಬಂದಿದ್ದ ಅಂಥೇಳಿ ಬರಲಿಕ್ಕೆ ಕಾರಣ ನಾನೇ ಹೇಳಿದ್ದೆ ಅವನಲ್ಲಿ ಮಗಳಿಗೆ ಗಂಡು ನೋಡ್ತಾ ಇದ್ದೇನೆ ನಿಮ್ಮ ಶಿಷ್ಯಂದಿರಲ್ಲಿ ಹವ್ಯಕರಲ್ಲಿ ಹವ್ಯಕ ಶಿಷ್ಯ ವರ್ಗದಲ್ಲಿ ಹವ್ಯಕರ ಯಾರಾದರೂ ಹುಡುಗರಿದ್ದರೆ ಆರ್ಟಿಸ್ಟ್ಗಳು ಇದ್ದರೆ ಹೇಳಿ ಅಂತ ಫೋನ್ ಮಾಡಿದೆ ಅದಕ್ಕೆ ನಾನು ಮನೆಗೆ ಬರ್ತೇನೆ ಅಂತ ಹೇಳಿದೆ ಮಾರ್ಚ್ ಏಳಕ್ಕೆ ಬಂದ ಮಾರ್ಚ್ ಏಳಕ್ಕೆ ಬಂದು ಹೇಳಿದೆ ಝೀ ಕನ್ನಡದ ಒಬ್ಬ ಹುಡುಗ ಅಭಿಷೇಕ್ ಅಂತ ಹೇಳುವ ಪೃಥ್ವಿ ಹಿಂದೆ ಬಿದ್ದಿದ್ದಾನೆ ಪೃಥ್ವಿಯನ್ನು ತುಂಬ ಇಷ್ಟಪಡ್ತಾ ಇದ್ದಾನೆ ಪೃಥ್ವಿಗೂ ಸ್ವಲ್ಪ ಮನಸ್ಸಿದ್ದಾಗಿದೆ ಅವನ ಕೈಯಲ್ಲಿ ಹಾಗಾದರೆ ಅದು ಏನಂತ ಒಂದು ಸಲ ಕ್ಲಿಯರ್ ಮಾಡಿಕೊಳ್ಳಿ ಆಮೇಲೆ ಜಾತಕ ಕೊಡಿ ಅಂತ ಹೇಳಿದ ಸರಿ ಅಷ್ಟೇ ಹೇಳಿದ್ದವ ಬೇರೆ ಪರಿಸ್ಥಿತಿ ಕೈ ಮೀರಿದೆ ಅಥವಾ ಅವರು ಮದುವೆ ಹಂತಕ್ಕೆ ಬಂದಿದ್ದರು ಅದು ಯಾವುದು ಹೇಳಲಿಲ್ಲ ಅದೀಗ ಅವನು ಹಾಗೆ ಹೇಳಿ ಹೇಳ್ಕೊಂಡು ಬರ್ತಾಯಿದ್ದಾನೆ ಅದೇ ಅದು ಯಾವುದು ಅವನು ಹೇಳಲಿಲ್ಲ ಅವನು ಹಾಗೆ ಅವನು ಹೋದ ಮೇಲೆ ನಾನು ಪೃಥ್ವಿಯನ್ನು ವಿಚಾರಿಸಿದೆ ಎಂಥ ಸಂಗತಿ ಹಾಗೆ ಅವಳು ಹೇಳಿದ್ಲು ಹೌದು ನನ್ನನ್ನು ತುಂಬ ಇದ್ದೇನೆ ನಾವು ನಿಮಗೆ ಓಕೆ ಇದ್ದರೆ ನನಗೂ ಓಕೆ ನಿಮಗೆ ಇಷ್ಟ ಅಂದರೆ ನನಗೆ ಬೇಡ ನೀವು ಹೇಳಿದ ಹುಡುಗನನ್ನೇ ಮಾಡುವುದು ಮದುವೆ ಆಗುವುದು ಅಂತ ಹೇಳಿದ್ಲು ಆದರೂ ನನಗೆ ಧೈರ್ಯ ಬರಲಿಲ್ಲ ದೇವರ ಮುಂದೆ ಪ್ರಮಾಣ ಮಾಡು ಅಂತೇಳಿ ಅವಳು ದೇವರು ಇಂಥದ್ದೆಲ್ಲ ನಂಬಿಕೆ ಜಾಸ್ತಿ ಇದೆ ಅವಳಿಗೆ ಹಾಗೆ ದೇವರ ಮುಂದೆ ಪ್ರಮಾಣ ಮಾಡು ಅಂತ ಹೇಳಿದೆ ಹಾಗೆ ದೇವರ ಕೋಣೆ ನಿಂತು ಪ್ರಮಾಣ ಮಾಡಿದ್ಲು ಇಲ್ಲ ನೀವು ಹೇಳಿದ ಹುಡುಗನೇ ಆಗೋದು ನನ್ನ ತಲೆಮುಟ್ಟಿ ಹೇಳಿದ್ಲು ಇಷ್ಟೆಲ್ಲ ಮಾಡಿದ ಮೇಲೆ ನಾವು ನಮ್ಮ ಮಗಳನ್ನು ನಂಬದಿರಲಿಕ್ಕೆ ಸಾಧ್ಯ ಉಂಟಾ ಯಾರಾದರೂ ನಂಬುದೇ ಅಲ್ವಾ ಹಾಗೆ ಅವನು ಅವಳನ್ನು ನಂಬಿದೆವು ನಾವು ಈ ನರಹರಿ ದೀಕ್ಷಿತ್ ಬಂದು ಹೋದ ಮೇಲೆ ಅವಳ ವರ್ತನೆಯಲ್ಲಿ ತುಂಬ ಬದಲಾವಣೆ ಆಗಿದೆ ಮಾತ್ರ ಒಂಥರ ವಶೀಕರಣಕ್ಕೆ ಒಳಗಾದ ಥರ ಇದ್ದ ಇದ್ಲು ಅವಳು ಅದು ಸ್ವಲ್ಪ ನಾನು ಈ ವಿಷಯದಲ್ಲಿ ಸ್ವಲ್ಪ ಸೀರಿಯಸ್ ಆಗಿ ಆಲೋಚನೆ ಮಾಡಬೇಕಿತ್ತು ಅದು ನನ್ನ ಕಡೆಯಿಂದ ಒಂದು ತಪ್ಪಾಗಿದೆ ಆಗಿದೆ ಅಂತೇಳಿ ಅವಳ ವರ್ತನೆಯಲ್ಲಿ ಚೇಂಜ್ ಆದ ಕಾರಣ ಸ್ವಲ್ಪ ಆಲೋಚನೆ ಮಾಡಬೇಕಿತ್ತು ನಾನು ಅದೊಂದು ಮಿಸ್ಟೇಕ್ ಆಗಿದೆ ಪಕ್ಕ ಹಂಡ್ರೆಡ್ ಪರ್ಸೆಂಟು ಹಾಗೆ ಇಪ್ಪತ್ತು ವಯಸ್ಸಿಂದ ಹಾಗೆ ಇದ್ದು ಇಪ್ಪತ್ತೇಳನೇ ತಾರೀಕು ಬೆಳಿಗ್ಗೆ ಒಂದು ರೆಕಾರ್ಡ್ ಒಂದು ಸ್ಟುಡಿಯೋದಲ್ಲಿ ಇದೆ ಅಂತೇಳಿ ನಾನೇ ಬಿಟ್ಟು ಬಂದಿದ್ದು ಸ್ಟುಡಿಯೋಕ್ಕೆ ಹೋದಲು ಮಧ್ಯಾಹ್ನ ಮೂರು ಗಂಟೆಗೆ ನಂದಿನಿ ನಂದಿನಿ ಲೇಔಟ್ ಸ್ಟೇಷನಿಂದ ಫೋನು ಬಂತು ನನಗೆ ನಿನ್ನ ನಿಮ್ಮ ಪೃಥ್ವಿಟ್ಟು ನಿಮ್ಮ ಮಗಳ ಅವಳೊಬ್ಬ ಅಭಿಷೇಕ್ ಅಂತ ಹುಡುಗನನ್ನು ಮದುವೆಯಾಗಿ ಇಲ್ಲಿ ಬಂದೇಳ ನಿಮ್ಮ ಮನೆಗೆ ಬರ್ತಾಳೆ ಅಂತ ಬರ್ತಾ ಬರ್ತಾರಂತೆ ನಾನು ಹೇಳಿದೆ ಬೇಡ ಮನೆಗೆ ಬರೋದು ಬೇಡ ಯಾವಾಗ ಇಷ್ಟು ದೊಡ್ಡ ಮೋಸ ಮಾಡಿ ಹೋಗಿ ಮದುವೆ ಆದಲೋ ಅವಳು ಮತ್ತೆ ಮನೆಗೆ ಬರೋದು ಯಾಕೆ ನಾನು ನನ್ನ ನಾನಾದರೂ ಸ್ವಲ್ಪ ಇದ್ದರೆ ನನ್ನ ಹೆಂಡತಿ ಅಂತೂ ಸಿಕ್ಕಾಪಟ್ಟೆ ಇದಿದ್ದಾಳೆ ಅವಳ ಬಗ್ಗೆ ಸ್ವ ಭಾರಿ ಸ್ಟ್ರಾಂಗ್ ಆಗಿದ್ದಾಳೆ ಅವಳು ಸಾಧ್ಯವೇ ಇಲ್ಲ ಮನೆಗೆ ಬರೋದು ಬೇಡ ಮನೆಗೆ ಬಂದರೆ ಇಲ್ಲಿ ಗಲಾಟೆ ಆಗುತ್ತೆ ಅಂತ ಹೇಳಿದೆ ಸರಿ ಅಂದಿವೆ ಹಾಗೆ ಅವರು ಹೋದವರು ಮತ್ತೆ ಸುದ್ದಿ ಇಲ್ಲ ಮತ್ತು ಈ ಇಪ್ಪತ್ತು ದಿವಸದಲ್ಲಿ ನಮ್ಮ ಒಂದು ಒಂದೆರಡು ಸಲ ಫೋನ್ ಮಾಡಿದ್ಲು ಸಾರಿ ಅಪ್ಪ ಅಮ್ಮ ಸಾರಿ ಅಪ್ಪ ಅಮ್ಮ ಅಂತ ನಾನು ಅದು ಬಿಟ್ಟರೆ ಬೇರೆ ಯಾವುದೇ ಕಾಂಟ್ಯಾಕ್ಟ್ ಇಲ್ಲ ಅದು ಮರುದಿವಸ ಅವಳು ನನ್ನ ಅಕ್ಕನ ಮಗೆ ಮಗ ಫೋನ್ ಮಾಡಿದಾಗ ಅವಳು ಹೇಳಿದ್ಲಂತೆ ಇದು ದಾರಿ ಹರಿದಿದ್ದು ನರ ಹರಿದೀಕ್ಷಿತ್ ಅಂತ ಅದು ಮರುದಿವಸ ಗೊತ್ತಾಯಿತು ನಮಗೆ ಅದು ನಮಗೆ ಭಯಂಕರ ಆಘಾತ ಇತ್ತು ಮಾತ್ರ ಈ ಮಗಳು ಮಾಡಿದ ಈ ತಪ್ಪಿನಿಂದಲೂ ದೊಡ್ಡ ಆಘಾತ ಇತ್ತು ನಮಗೆ ಈ ವಿಷಯ ತಿಳಿದು ನಮ್ಮ ಹವ್ಯಕ ಸಮಾಜದಲ್ಲೇ ಇದ್ದುಕೊಂಡು ನನಗೆ ತುಂಬ ಕ್ಲೋಸ್ ಇದ್ದಾವ ನಾವು ಗೊತ್ತಿರುವವರು ಹವ್ಯಕ ಸಮಾಜದಲ್ಲೇ ಇದ್ದುಕೊಂಡು ನಮಗೆ ಒಂದು ಮಾಹಿತಿಯನ್ನು ಕೊಡದೆ ಅವ ಝೀ ಕನ್ನಡದಲ್ಲಿ ಕೆಲಸ ಮಾಡ್ತಾನಲ್ಲ ಆ ಝೀ ಕನ್ನಡದಲ್ಲಿ ಏನೋ ಒಂದು ಲಾಭ ನಾವು ಅದು ಏನಂತ ಗೊತ್ತಿಲ್ಲ ಇಲ್ಲಾದ್ರೆ ಸುಮ್ಮನೆ ಯಾರ ಯಾರು ಹಾಗೆ ಮಾಡ್ತಾರೆ ನಮಗೆ ಯಾವುದೇ ಮಾಹಿತಿ ಕೊಟ್ಟಿಲ್ಲ ಈಗ ಅಟ್ಲೀಸ್ಟು ಇಪ್ಪತ್ತೇಳನೇ ತಾರೀಕು ಬೆಳಿಗ್ಗೆ ಅವನಿಗೆ ಸುದ್ದಿ ಬರ್ತದಲ್ಲ ಆಗ ಹೇಳ್ಬೋದಿತ್ತಲ್ಲ ಅವನಿಗೆ ಕ ಪರಿಸ್ಥಿತಿ ಕೈ ಮೀರಿದೆ ಶಿವಣ್ಣ ದಾರಿ ಹಾರ್ದು ಕೊಡದಾರೆ ಕೊಡಿ ಮದುವೆ ಮಾಡಿ ಏನಾದ್ರು ಒಂದು ಹೇಳಬೇಕಿತ್ತು ಬೇಕಿತ್ತಲ್ಲ ಮಾಹಿತಿ ಕೊಡಬೇಕಿತ್ತಲ್ಲ ನಮಗೆ ನಮ್ಮ ಜೀವಮಾನದಲ್ಲಿರುವಂಥ ಒಂದೇ ಒಂದು ದಾರೆ ಕೊಟ್ಟು ದಾರೆ ಅರದು ಮದುವೆ ಮಾಡುವಂಥ ಅವಕಾಶವನ್ನೇ ಕಿತ್ಕೊಂಡಲ್ಲವ ಅಜ್ಜಿ ಕನ್ನಡದವರು ಹೇಳಿದ್ರು ಅಂತ ಹೇಳಿ ದಾರೆ ಹಿರಿದದ್ದಂತೆ ಆದರೆ ಇದಕ್ಕೆ ಅರ್ಥ ಇದೆಯಾ ನಮ್ಮ ಹವ್ಯಕ ಸಮಾಜ ಇವನನ್ನು ಕ್ಷ ಇವನನ್ನು ಕ್ಷಮಿಸ್ತದೆಯಾ ಇವನಿಗೆ ಕ್ಷಮೆ ಇದೆ ಅವನಿಗೆ ಆದ್ದರಿಂದ ನನ್ನ ಗಿರಿನಗರ ವಲಯ ನನ್ನ ಬಾಂಧವರು ದಯವಿಟ್ಟು ಇವನ ಬಗ್ಗೆ ಸ್ವಲ್ಪ ಜನರಿಗೆ ತಿಳಿಸಿ ಹೇಳಿ ಈಗ ಇವ ಹತ್ತು ಹದಿನೈದು ಕಡೆ ಕ್ಲಾಸ್ ಮಾಡ್ತಾನೆ ಅಲ್ಲಿಗೆ ಬರುವ ಹೆಣ್ಣು ಮಕ್ಕಳನ್ನು ಇನ್ನು ಬೇರೆ ಯಾವುದೋ ಎಲ್ಲೋ ಒಂದು ಲಾಭಕ್ಕಾಗವ ಹೀಗೆ ಮಾಡಲಿಕ್ಕಿಲ್ವ ಅವನ ಬೇ ಅವನ ಮೇಲೆ ಏನು ಗ್ಯಾರಂಟಿ ನಾನು ಗಿರಿನಗರ ವಲಯದಲ್ಲಿ ಇದ್ದುಕೊಂಡು ಮಠಕ್ಕೆ ತುಂಬ ನಿಷ್ಠಾವಂತ ಎಲ್ಲ ಕಾಣಿಕೆ ಅದು ಇದು ಎಲ್ಲವೂ ಇರ್ತೇನೆ ಅದು ಬೇಕಿದ್ರೆ ನಮ್ಮ ಶ್ರೀಪಾದಣ್ಣ ಹಂಸಗಾರ ಅವರಲ್ಲಿ ಕೇಳಿ ಅದೇ ಈ ನರೇರ ದೀಕ್ಷಿತು ಮಠಕ್ಕೆ ಎಷ್ಟು ನಿಷ್ಠವಂತ ಅಂತ ಅವರ ಗುರಿಕಾರಲ್ಲಿ ಕೇಳಿ ತಿಳಿಯಿರಿ ಬೇಕಿದ್ರೆ ಅವ ಏನಾದರೊಂದು ಮಠದ ಕಡೆ ಮಠದಿಂದ ಲಾಭ ಇದ್ದರೆ ಮಾತ್ರ ಮಠಕ್ಕೆ ಬರ್ಬೋವ ನಾವು ನಾನು ತಿಳಿದ ಹಾಗೆ ಅಂಥವನ ಅಂಥವ ನಮ್ಮ ಇದ್ದಾನೆ ನೋಡಿ ಈಗ ಇವು ಇಷ್ಟು ಮಾಡಿದ್ದನ್ನು ನಾವು ನೋಡಿಕೊಂಡು ಸುಮ್ಮನೆ ಇರೋದು ಅಂತೇಳಿದ್ರೆ ಅದಕ್ಕೆ ಅರ್ಥ ಇದೆಯಾ ನಮ್ಮ ಹವ್ಯಕ ಸಮಾಜದಿಂದ ಸಮಾಜವನ್ನು ಕ್ಷಮೆ ಇದೆ ಅವನಿಗೆ ಅದನ್ನು ನಮ್ಮ ಮೇಲೆ ಸ್ವಲ್ಪ ಸಹಾನುಭೂತಿ ಕನಿಕರ ಇದ್ದರೆ ನೀವು ಮಾಡಬೇಕಾದ ಒಂದೇ ಕೆಲಸ ಅವನ ಬಗ್ಗೆ ಇಡೀ ಬೆಂಗಳೂರು ಹವ್ಯಕ ಹವ್ಯಕರಿಗೆ ಅವನ ಬಗ್ಗೆ ತಿಳಿಸಿ ಅವ ಇಂಥ ನೀಚ ಕೆಲಸ ಮಾಡಿದ್ದಾನೆ ನಮ್ಮ ಹವ್ಯಕ ಸಮಾಜದಲ್ಲಿ ಇಂಥ ನೀಚ ಕೆಲಸ ಮಾಡಿದ್ದಾನೆ ಅಟ್ಲೀಸ್ಟ್ ನೆಕ್ಸ್ಟ್ ಆಗುವ ದುರಂತಗಳನ್ನಾದ್ರು ತಪ್ಪಿಸಬಹುದು ನಮ್ಮ ಹವ್ಯಕ ಹುಡುಗಿಯರು ಎಷ್ಟೋ ಜನ ಅವನ ಕ್ಲಾಸಿಗೆ ಹೋಗ್ತಾರೆ ಹವ್ಯಕ ಅಲ್ಲದವರು ತುಂಬ ಜನ ಬರ್ತಾರೆ ಆದ್ದರಿಂದ ನಮ್ಮ ಹವ್ಯಕರಿಗೂ ಹವ್ಯಕ ಅಲ್ಲದವರಿಗೂ ಎಲ್ಲರಿಗೂ ಈ ಒಂದು ವಿಷಯವನ್ನು ತಿಳಿಸಿದರೆ ಒಳ್ಳೆಯದು ಸಮಾಜಕ್ಕೆ ಮುಂದಿನ ಮುಂದೆ ಸಮಾಜಕ್ಕೆ ಒಳ್ಳೆಯದು ಹಾಗೆ ನೀವು ನಾನು ಇದನ್ನು ಮಾಡಲಿಕ್ಕೆ ಉದ್ದೇಶ ಅಂತೇಳಿದರೆ ಒಬ್ಬೊಬ್ಬರು ಒಂದೊಂದು ಥರ ಫೋನ್ ಮಾಡಿ ಕೇಳ್ತಾ ಇದ್ದರು ವಲಯದಿಂದ ಅವರು ಇವರೆಲ್ಲ ಹಾಗೆ ಯಾರಿಗೂ ಸರಿಯಾದ ಮಾಹಿತಿ ಇಲ್ಲ ಅದಕ್ಕೆ ಬೇಕೇ ಈ ರೆಕಾರ್ಡಿಂಗ್ ಮಾಡಿ ನಾನು ಹಾಕಿದ್ದು ಮತ್ತು ನಾನು ಗಿರಿನಗರ ವಲಯದ ನಿಷ್ಠಾವಂತ ಒಬ್ಬ ಮಠದ ಶಿಷ್ಯ ನನಗೆ ಈ ಗಿರಿನಗರ ವಲಯದಲ್ಲಿ ಇದನ್ನು ಪೋಸ್ಟ್ ಮಾಡುವ ಒಂದು ಹಕ್ಕೂ ಇದೆ ನನಗೆ ನನ್ನ ನೋವು ಹಂಚಿಕೊಳ್ಳುವಂತಹ ಒಂದು ಅವಕಾಶವೂ ನನಗೆ ಈ ನಮ್ಮ ಇದೆ ಅದಕ್ಕೆ ಬೇಕೇ ಹಾಕಿದೆ ಯಾರು ತಪ್ಪು ತಿಳಿಬೇಡಿ ಆದ್ದರಿಂದ ನರೇಂದ್ರ ದೀಕ್ಷಿತನ ಮಾತ್ರ ನಾನು ನಾನಂತೂ ನಿನ್ನ ಅವನಿಗೆ ಕ್ಷಮೆ ಕೊಡಲ್ಲ ಖಂಡಿತ ಮುಂದೇನು ಒಂದು ಪ್ಲ್ಯಾನ್ ಮಾಡಬೇಕು ಈಗ ಅವನಿಗೆ ಅವನ ಯೋಗ್ಯತೆಗೆ ಏನು ಅಂತ ಹೇಳೋದನ್ನು ನಾನು ಸಮಾಜಕ್ಕೆ ತಿಳಿಸಿ ತಿಳಿಸ್ತೇನೆ ಅದು ಹೇಗೆ ಏನು ಅಂತ ಪ್ಲ್ಯಾನ್ ಮಾಡಬೇಕು ಹಾಗೆ ಧನ್ಯವಾದಗಳು ಹರೇ ರಾಮ